ನಾನಿವಾಗ ಡ್ಯೂಟಿ ಮುಗಿಸ್ಕೊಂಡು ಡೈರೆಕ್ಟ್ PGಗೆ ಬಂದೆ. ಸೊ ಇಲ್ಲಿಂದ ರೆಡಿ ಆಗಬೇಕು. ಅಷ್ಟೊತ್ತಿಗೆ ನನ್ನ ತಂಗಿನೂ ಬರ್ತಾಳೆ. ಸೊ ಅವಳು ಬಂದಾದಮೇಲೆ, ಅವಳು ಬರೋ ಅಷ್ಟೊತ್ತಿಗೆ ನಾನು ರೆಡಿಯಾಗಿ, ಆಮೇಲೆ ಅವಳಿಗೂ ಸ್ವಲ್ಪ ರೆಡಿ ಮಾಡಿಬಿಟ್ಟು ಬರ್ಡೇ ಸ್ಪಾಟಿಗೆ ಹೋಗಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಹಾಸ್ಟೆಲಲ್ಲಾದರೂ ಇದ್ದಿದ್ರೆ ಸೊ ಮತ್ತು ಹರ್ಷಿ ಚಂದ ಸ್ಟ್ರೈಟ್ನಿಂಗ್ ಮಾಡಿ ಕಳಿಸ್ತಿದ್ರು. ಇಲ್ಲಿ ನನಗೆ ಒಬ್ಳಿಗೆ ಮಾಡ್ಕೊಳಕ್ಕೆ ಈ ಕಡೆ ಈ ಕಡೆ ಎಲ್ಲ ಚೆನ್ನಾಗಿ ಮಾಡ್ಕೊತೀನಿ. ಈ ಲಾಸ್ಟ್ಗೆ ಒಂಥರ ಇನ್ನೂ ಆಗೇ ಇರಲ್ಲ, ಈ ಥರ ಆಗಿರುತ್ತೆ. ಫುಲ್ಲು ಸ್ಟ್ರೈಟ್ನಿಂಗ್ ಮಾಡ್ಕೊಂಡು ಸಿಗ್ತೀನಿ. ಈಗ ಆಲ್ರೆಡಿ ಚೆನ್ನಾಗಿ ಅನ್ನಿಸ್ತೈತಲ್ವ? ಇಲ್ಲ, ಇನ್ನೂ ಸ್ವಲ್ಪ ನೀಟಾಗಿ ಮಾಡ್ಕೋಬೇಕು. ಈ ಕಡೆ ಈ ಕಡೆ ಮಾಡ್ಕೊಂಡ್ರೆ ಹಿಂದೆ ಯಾರು ಮಾಡೋದು? ಅಯ್ಯೋ, ಬಿ ಬರ್ತಾಳಲ್ಲ, ಅವಳ ಹತ್ರನೇ ಮಾಡಿಸ್ಕೋಬೇಕಷ್ಟೆ. ಮಿಸ್ you ಸ್ವಾರ್ಷಿ. ನೀವು ಇದ್ದಿದ್ರೆ ಎಷ್ಟು ಚೆನ್ನಾಗಿ ಹೇರ್ ಸ್ಟ್ರೈಟ್ನಿಂಗ್ ಮಾಡಿ ಎಲ್ಲ ಕಡೆಗೆ ಎಷ್ಟು ಚಂದ ಹೋಗ್ತಿದ್ವಿ. ಈಗ ಟೈಮು ಅಥವಾ ಏನೋ ಗೊತ್ತಿಲ್ಲ, ಎಲ್ಲ ಈಗ ಸದ್ಯಕ್ಕೆ ದೂರ ದೂರ ಇದ್ದೀವಿ. ಬಟ್ ಈ ಬರ್ಡೇಗೂ ನೀವು ಯಾರೂ ಬರೋಕ್ಕಾಗ್ತಿಲ್ಲ, ಇದೊಂದು ತುಂಬಾ ಬೇಜಾರಿದೆ ಈ ವಿಷಯಕ್ಕೆ. ಸ್ಟಿಲ್ ಏನು ಹೇಳೋದು ಗೊತ್ತಾಗ್ತಿಲ್ಲ. ನೆಕ್ಸ್ಟ್ ಇಯರ್ ಬರ್ಡೇಗಾದರೂ ಎಲ್ಲರೂ ಇರೋ ಥರ ಆ ಸಿಚುವೇಶನ್ ತಂದು ಕೊಡಲಿ ಅಂತಲೇ ನಾನು ಪ್ರತಿ ಸಲನೂ ಬೇಡ್ಕೊಳ್ಳೋದು. Because last time ಅಷ್ಟೇ, ಚೇತು ಬರ್ಡೇಗೂ ನಾನು, ಬಿ, ಚೇತು, ಪಡ್ಡು ಅಷ್ಟೇ ಇದ್ವಿ. ಸೊ ಈ ಬರ್ಡೇಗೂ ಅಷ್ಟೇ ಎಲ್ರೂ ಇನ್ವೈಟ್ ಮಾಡಿದ್ದೀನಿ. ಬಟ್ ಎಷ್ಟು ಜನ ಬರ್ತಾರೋ, ಯಾರು ಬರ್ತಾರೋ ಏನೋ ಗೊತ್ತಿಲ್ಲ. ಬಟ್ ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದರೆ ಎಷ್ಟು ಚೆಂದ ಇರುತ್ತೆ ಅಂತ. ಒಂದು ಕಡೆ ಅವ್ರು ಬಂದಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ, ಹೇಳ್ಕೊಳಕ್ಕಾಗಲ್ಲ. ಯಾಕಂದರೆ ಸ್ಟಾರ್ಟಿಂಗೆಲ್ಲ ಎಷ್ಟು ಚೆನ್ನಾಗಿ ಎಲ್ಲರೂ ಇದ್ವಿ. ಒಂದು ಸ್ಕ್ವಾಡ್ ಅಂತ ಬಂದರೆ ಎಷ್ಟು ಚಂದ ಗ್ರೂಪಲ್ಲಿ ಎಲ್ಲರೂ ಇದ್ವಿ. ಆ ಡೇಸ್ ಎಲ್ಲ ನೆನೆಸ್ಕೊಂಡ್ರೆ ಸೀರಿಯಸ್ಲಿ ಸೀರಿಯಸ್ಲಿ ತುಂಬ ಬೇಜಾರಾಗುತ್ತೆ. ಮತ್ತು ಆ ಬಾಂಡ್ ಬೇಕು, ಆ ಪೀಪಲ್ಸ್ ಎಲ್ಲ ಬೇಕು, ಎಲ್ಲರೂ ಮುಂಚಿನ ಥರ ಖುಷಿ ಖುಷಿಯಾಗಿರಬೇಕು. ಇಲ್ಲಾಂದರೆ ನನ್ನ ಗ್ರೂಪು ಅಥವಾ ಸ್ಕ್ವಾಡ್ ಅಂತ ಹೇಳೋಕ್ಕೆ ಬೇಜಾರಾಗುತ್ತೆ. ಯಾಕಂದರೆ ಸಿಚುವೇಶನಿಂದ ಎಲ್ಲರೂ ಒಂದೊಂದು ಕಡೆ ಇದ್ದಾರೆ. ಬಟ್ ನಾವೆಲ್ಲ ಸೇರ್ತಿದ್ದಿದ್ದೇ ಬರ್ಡೇಗಳಿಗೆ. ಈಗ ಬರ್ಡೇಗೆ ನಾನು ನಿಜ ಎಲ್ಲಿಗಾದರೂ ರೆಡಿಯಾಗಿ ಹೋಗ್ಬೇಕಂದ್ರೆ ಎಷ್ಟು ಬೇಜಾರಾಗುತ್ತೆ ಅಂದರೆ ಮತ್ತೆ ಆ ದಿನಗಳೆಲ್ಲ ನೆನಪಾಗತ್ತೆ. ಅವರೆಲ್ಲ ನನ್ನ ಜೊತೆ ಇರಬೇಕಿತ್ತು ಅಂತ ಅನಿಸುತ್ತೆ. Miss you guys. ಆದಷ್ಟು ಬೇಗ ಎಲ್ಲರೂ ಸಿಗಿ ಅಷ್ಟೆ. PUCಲೇ ಬಿಟ್ಟೋಗ್ಬೇಕಾದ್ರೆ, PU ಬಿಟ್ಟೋಗ್ಬೇಕಾದ್ರೆ ಪರಿಚಯ ಆಗಿದ್ದೆ ಪಡ್ಡು, ಲೋಹಿ ಮತ್ತು ಇನ್ನೂ ಕೆಲವು ಸುಮಾರು ಜನಗಳು. ಅದಾದಮೇಲೆ ನನಗೆ ಡಿಗ್ರಿಗೆ ಸಿಕ್ಕಿದ್ದು ಚೇತು. ಮತ್ತು ಇದಾದಮೇಲೂ ನಾನು ಎಷ್ಟೇ ಜನ ಫ್ರೆಂಡ್ಸ್ ಸಿಕ್ಕಿದ್ರೂ, ಎಷ್ಟೇ ಜನ ನನ್ನ ಲೈಫಿಂದ ಹೋದ್ರೂ ನಾನು ಯಾರನ್ನೂ ಅಷ್ಟು ಸುಲಭವಾಗಿ ಮರೆಯಲ್ಲ. ಅವ್ರು ಮಾಡಿರೋ ನನ್ಗೆ ಸಹಾಯಗಳಾಗಿರ್ಬೋದು, ಅಥವಾ ಅವ್ರು ನನ್ನ ಜೊತೆ ಇದ್ದಿದ್ದ ಟೈಮು, ಅಥವಾ ನಾನು ಅವ್ರ ಜೊತೆ ಇದ್ದಿದ್ದು ಸಮಯಗಳನ್ನೆಲ್ಲ ನಾನು ಯಾವಾಗಲೂ ನೆನೆಸ್ಕೊತಾ ಇರ್ತೀನಿ. ಹಾಗೆ ನನ್ನ ಲೈಫಲ್ಲಿ ಅವ್ರಿಗೆಲ್ಲ ಒಂದು ಸ್ಪೆಷಲ್ ಜಾಗ ಅಂತಲೇ ಇರುತ್ತೆ. ನನ್ನ ಅಷ್ಟು ಸುಲಭವಾಗಿ ಯಾರನ್ನೂ ಮರೆಯಲ್ಲ. ಇವಾಗ ಅವರು ಏನಾದರೂ ಮಾತಾಡಿಸ್ತಿಲ್ಲ ಅಂದ ತಕ್ಷಣ ಅಥವಾ ದೂರ ಇದ್ದಾರೆ ಅಂದ ತಕ್ಷಣ ಯಾರನ್ನು ಮರೆಯೋಂಥ ವ್ಯಕ್ತಿ ನಾನಲ್ಲ. ಅದಾದಮೇಲೆ ಒಂದು ಕಾಲು, ಒಂದು ಮೆಸೇಜ್ ಮಾಡಲಿಲ್ಲ ಅಂದ ತಕ್ಷಣ ನಾವು ಅವರನ್ನು ಮರ್ತಿದ್ದೀವಿ ಅಥವಾ ಅವರು ನಮಗೆ ಅವಶ್ಯಕತೆ ಇಲ್ಲ. ಹಾಂ, ಇನ್ನೊಂದು ಅವಶ್ಯಕತೆಗೋಸ್ಕರ ನಾನು ಯಾರ ಸ್ನೇಹನೂ ಮಾಡಿಲ್ಲ ಇದುವರೆಗೂ. ನನಗೇನು, ನನಗೆ ಅವ್ರು ನನ್ನ ಜೊತೆ ಟ್ರೂ ಆಗಿರಬೇಕು, ಅವ್ರು ನನ್ನ ಪ್ರತಿ ಕ್ಷಣ ನನ್ನ ಖುಷಿನೇ ಎಕ್ಸ್ಪೆಕ್ಟ್ ಮಾಡಬೇಕು, ಆಮೇಲೆ ನಾನು ಅವ್ರ ಜೊತೆ ಖುಷಿಯಾಗಿರಬೇಕು. ಚಿಕ್ಕ ಚಿಕ್ಕದ್ರಲ್ಲೇ ಖುಷಿ ಪಟ್ಕೊಂಡಿರೋ ಅಂಥವಳು ನಾನು. ಬಟ್ ನಾನು ಇದನ್ನೇ ಹೇಳೋದು, ಸಹದೇವಂಗಾಗಿರ್ಬೋದು ಅಥವಾ ಯಾರಿಗೇ ಆಗಲಿ, ಒಂದು ಕಾಲ್ ಒಂದು ಮೆಸೇಜ್ ಮಾಡಿಲ್ಲ ಅಂದ ತಕ್ಷಣ ಯಾರ ಬಾಂಡು ಎಲ್ಲಿಗೂ ಹೋಗೋದಿಲ್ಲ. ಅದನ್ನು ಅವ್ರು ಎಷ್ಟು ಅರ್ಥ ಮಾಡ್ಕೊಂಡಿರ್ತಾರೆ ಅನ್ನೋದ್ರ ಮೇಲೆ ಅಷ್ಟೇ ಡಿಪೆಂಡ್ ಆಗಿರುತ್ತೆ. ಇವಾಗ ನನ್ನ ಫ್ರೆಂಡ್ ಪುನೀಗಾಗಿರ್ಬೋದು, ಅವನಿಗೂ ಅಷ್ಟೇ, ಯಾವಾಗಾದರೂ ನಾನು ತುಂಬ ಅಪರೂಪಕ್ಕೆ ಕಾಲ್ ಮಾಡೋದು. ಬಟ್ ಅವನ ನನ್ನ ನಡುವೆ ಅದೇ ಬಾಂಡ್ ಇರುತ್ತೆ. ಅವನು ನನಗೆ 2ನೇ ಕ್ಲಾಸಿಂದ ಫ್ರೆಂಡು. ಇವಾಗ ಅವನು ಎಷ್ಟು ಬೇಜಾರು ಮಾಡ್ಕೊಳ್ಬೋದಿತ್ತು ಹೇಳ್ರಿ.
ಇವಾಗ ಪಡ್ಡು ಚೇತು ಜೊತೆ ಎಲ್ಲ ತುಂಬ ಚೆನ್ನಾಗಿರೋದಕ್ಕೆ ಅವನು ಎಷ್ಟು ಥಿಂಕ್ ಮಾಡ್ಬೋದು, ಎಷ್ಟು ಡೀಪಾಗಿ ಇಳಿದು ಅಂದ್ಕೊಬೋದು, ಇವಳಿಗೆ ಇವಾಗ ಹೊಸಬ್ರೆಲ್ಲ ಸಿಕ್ಕಿದ್ದಾರೆ, ಈಗ ಅವ್ರ ಜೊತೆನೇ ಚೆನ್ನಾಗಿದ್ದಾಳೆ, ನಮ್ಮನ್ನೆಲ್ಲ ಮರ್ತಿದ್ದಾಳಪ್ಪ ಅಂತ ಅವನು ನನ್ನ ಎಷ್ಟು ಥಿಂಕ್ ಮಾಡಿ ಅವ್ನು ನನ್ನ ಜೊತೆ ಜಗಳ ಆಡ್ಬೋದು. ಬಟ್ ಈ ವಿಚಾರದಲ್ಲಿ ಖುಷಿ ಇದೆ, ಅವನು ಯಾವತ್ತೂ ಆ ಥರ ಅಂದಿಲ್ಲ. ತುಂಬ ಖುಷಿಯಾಗುತ್ತೆ ಈ ವಿಚಾರಕ್ಕೆ. ಸಹದೇವ ಯಾಕೆ ಈ ಥರ ಹೇಳ್ತಾನೆ ಅಂದರೆ ಅವನಿಗೂ ಬೇಜಾರಿರುತ್ತೆ. ಅಂದರೆ ಸ್ಟಾರ್ಟಿಂಗು PUಲೆಲ್ಲ ಚೆನ್ನಾಗಿ ಜೊತೆಗಿದ್ವಿ, ಅದಾದಮೇಲೆ ಅವನು ಕಾಲೇಜ್ ಬಿಟ್ಟ. ಸೊ ಅದಾದಮೇಲೆ ಚೇತು ಕಾಲೇಜಿಗೆ ಸ್ಟಾರ್ಟ್ ಆದ, ಆಮೇಲೆ ಪಡ್ಡು ಕಾಲೇಜ್ ಬಿಟ್ಟ, ಆಮೇಲೆ ಪಡ್ಡು ಕೆಲಸದ ಮೇಲಂತ ಬಾಗಲಕೋಟೆಗೆಲ್ಲ ಹೋಗಿದ್ದ. ಸೊ ಇಲ್ಲಿ ಗ್ಯಾಪ್ ಜಾಸ್ತಿ ಆಯಿತು, ಹಾಗಂತ ಸಿಗೋದು ಕಮ್ಮಿ ಆಯಿತು. ಹಾಗಂತ ನಾನು ಯಾರನ್ನೂ ಏನೂ ಮರ್ತಿಲ್ಲ, ಡಿಸ್ಟೆನ್ಸ್ ದೂರ ಇದೆ ಅಷ್ಟೇ. ಸ್ಟಾರ್ಟಿಂಗ್ ಏನು ಎಲ್ಲರ ಜೊತೆಗೆ ನಾನು ಪ್ರೀತಿಯಿಂದ ಇದ್ದೆ, ಈಗಲೂ ಸಹ ಅಷ್ಟೇ ಪ್ರೀತಿಯಿಂದ ಇದ್ದೀನಿ. ಇದಂತೂ ನಾನು ಹೇಳಬಲ್ಲೆ, ಯಾರನ್ನೂ ಅಷ್ಟು ಸುಲಭವಾಗಿ ಮರೆಯಲ್ಲ ನಾನು. ಸೊ ಪ್ಲೀಸ್ ನನ್ನನ್ನು ಕಾಲು ಮೆಸೇಜ್ ಮಾಡಿಲ್ಲ ಅಂದ ಮಾತ್ರಕ್ಕೆ ಅಷ್ಟು ಸುಲಭವಾಗಿ ನನ್ನನ್ನು ಜಡ್ಜ್ ಮಾಡೋಕ್ಕೆ ಹೋಗಬೇಡಿ ಅಷ್ಟೆ. ಎಸ್, ಫೈನಲ್ ಆಗಿ ನಾನು ನನ್ನ ತಂಗಿ ಈ ಥರ ರೆಡಿ ಆಗ್ತೀವಿ. ಸೊ ಇವಾಗ ಕೆಳಗಡೆ ಹೋಗ್ತೀವಿ. ಫುಲ್ಲು ಚೇತು ಪಡ್ಡು ಕೆಳಗಡೆ ಕಾಯ್ತಾ ಇದ್ದಾರೆ. ಸೊ ಬರ್ಡೇ ಸ್ಪಾಟಲ್ಲಿ ಸಿಗ್ತೀನಿ ಗಾಯ್ಸ್.